Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಡೀಪ್ನ ಬ್ರಾಡಾಗಿಟ್ಟು ಯಾವ ರೀತಿ ಕಟ್ಟಿಂಗ್ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಡೀಪ್ನ ಬ್ರಾಡಾಗಿಟ್ಟರೆ ಶೋಲ್ಡರ್ ಜಾ ಡ್ರಾಪ್ ಆಗುತ್ತೆ ಅಂತ ಎಷ್ಟೋ ಜನ ಅನ್ಕೋತೀರಾ. ಶೋಲ್ಡರ್ ಡ್ರಾಪ್ ಆಗದಿರೋ ರೀತಿ ಡೀಪ್ನ ಬ್ರಾಡಾಗಿ ಯಾವ ರೀತಿ ಇಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ಬ್ಲೌಸ್ನ ನಾನೇ ಸ್ಟಿಚ್ ಮಾಡಿಕೊಟ್ಟಿರೋದು. ಅವರು ಜಾಸ್ತಿ ಈ ಬ್ಲೌಸ್ ಕರೆಕ್ಟಾಗಿರುತ್ತೆ ಅಂತ ನನಗೆ ಜಾಸ್ತಿ ಈ ಬ್ಲೌಸ್ನೇ ಮೆಜರ್ಮೆಂಟಿಗೆ ಕೊಡ್ತಾರೆ. ಈ ರೀತಿ ಬಫ್ ಸ್ಲೀವ್ಸ್ನ ಸ್ಟಿಚ್ ಮಾಡಿಕೊಟ್ಟಿದ್ದೆ. ಅವ್ರು ಕರೆಕ್ಟಾಗಿದೆ ಅಂತ ನನಗೆ ಈ ಬ್ಲೌಸ್ನೇ ಕೊಡ್ತಾರೆ. ಮತ್ತು ಡೀಪ್ನ ಸ್ವಲ್ಪ ಬ್ರಾಡಾಗಿರಿ ಇಡೀ ಸಾಕು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನು ಯಾವ ರೀತಿ ಕಟ್ಟಿಂಗ್ ಮಾಡ್ತೀನಿ ಅಂತ ನಿಮಗೆ ತೋರಿಸೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಪ್ಲೀಸ್ ಒಂದು ಲೈಕ್ ಕೊಡಿ. ನೀವು ಲೈಕ್ ಕೊಡೋದ್ರಿಂದ ನಮಗೂ ವಿಡಿಯೋ ಮಾಡೋಕೋದಕ್ಕೆ ಖುಷಿಯಾಗುತ್ತೆ. ನೋಡಿ, ಈ ರೀತಿ ಒಂದು ಸಲ ನಾನು ಬ್ಲೌಸ್ ಲೆಂತ್ನ ಮತ್ತು ಡೀಪ್ದು ಲೆಂತ್ನ ಎಲ್ಲ ಚೆಕ್ ಮಾಡ್ಕೋತೀನಿ. ನೋಡಿ, ಹದಿನಾಲ್ಕೂವರೆ ಇದೆ. ಈ ರೀತಿ ಎಲ್ಲ ಒಂದು ಸಲ ಚೆಕ್ ಮಾಡ್ಕೋಬೇಕು. ಮೊದಲಿಗೆ ನಾನು ಡೀಪ್ ಜಾಸ್ತಿ ಇಡೋದಕ್ಕೆ ಇಡೋದಕ್ಕೆಲ್ಲ ಈ ರೀತಿ ಒಂದು ಸಲ ಚೆಕ್ ಮಾಡ್ಕೋತೀನಿ, ಎಷ್ಟು ಇಡ್ಬೋದು ಅಂತ ಚೆಕ್ ಮಾಡಿಕೊಂಡು ಆಮೇಲೆ ನಾನು ಕಟ್ಟಿಂಗ್ನ ಮಾಡ್ಕೋತೀನಿ. ನೋಡಿ, ಮೂರಿದೆ ಇದು, ಅದು ಹದಿನಾಲ್ಕೂವರೆ ಇದೆ ಲೆಂತು. ನೋಡಿ, ಒಂದು ಹಾಫ್ ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಮಾರ್ಕ್ ಮಾಡ್ಕೋಬೇಕು. ಒಟ್ಟು ಹನ್ನೊಂದು ಇಂಚಿಗೆ ನಾನು ಹನ್ನೊಂದು ಹನ್ನೊಂದುವರೆ ಇಂಚಿಗೆ ಡೀಪ್ನ ಇಡ್ತೀನಿ. ಲೈನಿಂಗ್ನ ನಾನು ಇಟ್ಕೊಂಡಿದ್ದೀನಿ. ಇವಾಗ ಬ್ಲೌಸ್ ಲೆಂತ್ನ ಇಟ್ಕೋತೀನಿ. ಮೊದಲಿಗೆ ಹಾಫ್ ಇಂಚು ಮಾರ್ಕ್ ಮಾಡ್ಕೋಬೇಕು. ನಾನು ಯಾವಾಗಲೂ ಹಾಫ್ ಇಂಚೇ ಮಾರ್ಕ್ ಮಾಡ್ಕೋತೀನಿ ಲೈನಿಂಗ್ ಬ್ಲೌಸಿಗೆಲ್ಲ. ನಿಮಗೆ ಬೇಕು ಅಂದರೆ ಒಂದು ಇಂಚಿಗೆ ಬೇಕಾದ್ರೂ ನೀವು ಮಾರ್ಕ್ ಮಾಡ್ಕೋಬೋದು. ಎರಡು ಬ್ಲೌಸ್ನ ನಾನು ಒಟ್ಟಿಗೆ ಕಟ್ಟಿಂಗ್ ಮಾಡ್ತಿದ್ದೀನಿ. ಎರಡು ಬ್ಲೌಸು ಅವ್ರದ್ದು ಒಟ್ಟಿಗೆ ಕಟ್ಟಿಂಗ್ ಮಾಡ್ಕೋತಿದ್ದೀನಿ. ಇವಾಗ ನಿಮಗೆ ಬ್ಯಾಕ್ ಪಾರ್ಟ್ ಒಂದನ್ನು ನಾನು ಯಾವ ರೀತಿ ಕಟ್ಟಿಂಗ್ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ನೋಡಿ, ಈ ರೀತಿ ನಾವು ಇಟ್ಟು ಲೆಂತ್ನ ಇಟ್ಕೋಬೇಕು. ಈ ರೀತಿ ನೀಟಾಗಿಟ್ಟು ಲೆಂತ್ನ ಇಟ್ಕೋಬೇಕು. ಎಷ್ಟು ಲೆಂತ್ ಇದೆ ಅಷ್ಟಕ್ಕೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಫ್ ಇಂಚು ಹೊಲಿಗೆಗೆ ಒಂದು ಮಾರ್ಕ್ ಮಾಡ್ಕೋತೀನಿ. ಎಷ್ಟು ಲೆಂತ್ ಇದೆ ಅಷ್ಟು ಒಂದು ಮಾರ್ಕ್ ಮಾಡಿಕೊಂಡು ಹಾಫ್ ಇಂಚು ಹೊಲಿಗೆಗೆ ಒಂದು ಮಾರ್ಕ್ ಮಾಡಿಕೊಂಡು ಎರಡೂ ಮಾರ್ಕ್ಗೆ ನಾನು ಗೆರೆನ ಹಾಕೋತಿದ್ದೀನಿ. ನೋಡಿ, ನೀಟಾಗಿ ಈ ರೀತಿ ಗೆರೆನ ಹಾಕೋಬೇಕು. ಇವಾಗ ನಾನು ನೆಕ್ ವಿಡ್ತ್ನ ಎರಡೂವರೆ ಇಟ್ಕೋತಿದ್ದೀನಿ. ನಾನು ಆಲ್ಮೋಸ್ಟು ಜಾಸ್ತಿ ಇಟ್ಕೊಳ್ಳೋದೇ ಎರಡೂವರೆ. ತೀರಾ ಸಣ್ಣಕ್ಕಿರೋರಿಗೆ ಮಾತ್ರ ಒಂದೆರಡು ಕಾಲನ್ನ ಇಟ್ಕೋತೀನಿ, ಇಲ್ಲಾಂದರೆ ಎಲ್ಲರಿಗೂ ನಾನು ಆಲ್ಮೋಸ್ಟ್ ಎರಡೂವರೆನೇ ಡೀಪ್ನ ಇಟ್ಕೋತೀನಿ. ಇದು ನೋಡಿ, ಶೋಲ್ಡರು ಎಷ್ಟಿದೆ ಅವ್ರ ಬ್ಲೌಸಲ್ಲಿ ಅಷ್ಟನ್ನೇ ನಾನು ಇಟ್ಕೋತೀನಿ. ಎರಡು ಸೈಡು ಸ್ವಲ್ಪ ಸ್ವಲ್ಪ ಹೊಲಿಗೆಗೆ ಬಿಟ್ಟಿದ್ದೀನಿ. ಶೋಲ್ಡರು ಅವ್ರದ್ದು ಬ್ಲೌಸ್ ಎಷ್ಟೆಷ್ಟಿದೆ ಅಷ್ಟಷ್ಟನ್ನೇ ಇಟ್ಕೋತೀನಿ ನಾನು. ಎಕ್ಸ್ಟ್ರಾ ನಾನು ಯಾವುದೇ ರೀತಿ ಆ್ಯಡ್ ಮಾಡಲ್ಲ. ಅವ್ರ ಬ್ಲೌಸಲ್ಲಿ ಏನಿದೆ ಅದನ್ನೇ ಇಟ್ಕೊಂಡು ಎಕ್ಸ್ಟ್ರಾ ಸ್ವಲ್ಪ ಆ ಕಡೆ ಈ ಕಡೆ ಎರಡು ಸೈಡು ಸ್ವಲ್ಪ ಹೊಲಿಗೆಗೆ ಬಿಟ್ಕೋತೀನಿ. ಇದು ನೋಡಿ, ಇವಾಗ ನಾನು ನಾನು ಯಾವಾಗಲೂ ಉಕ್ಸ್ ಪಟ್ಟಿ ಕಡೆಯಿಂದನೇ ಅಳತೆನ ತಗೋತೀನಿ. ಚೆಸ್ಟ್ ವಿಡ್ತ್ನ ಈ ರೀತಿ ನೋಡಿ ಹತ್ತಿದೆ. ಅವರು ನನಗೆ ಸ್ವಲ್ಪ ಲೂಸಾಗಿ ಇಡೋಕ್ಕೆ ಹೇಳಿದ್ದಾರೆ, ಟೈಟಾಗಿದೆ ಬ್ಲೌಸು, ಅದಕ್ಕೆ ಸ್ವಲ್ಪ ಫ್ರೀಯಾಗಿ ಲೂಸಾಗಿ ಇಡಿ ಅಂತ. ಅದಕ್ಕೋಸ್ಕರ ನಾನು ಹತ್ತು ಇಂಚಿದೆ. ನಾನು ಒಂದು ಕಾಲು ಇಂಚು ಇಟ್ಕೊಂಡು ಹತ್ತು ಕಾಲಿಗೇನೆ ಇಟ್ಕೋತೀನಿ, ಹತ್ತುವರೆಗೆ ಇಟ್ಕೋತಿದ್ದೀನಿ. ಅವ್ರು ಸ್ವಲ್ಪ ಲೂಸಾಗಿ ಇರಲಿ, ನಾವು ಹೊಲಿಗೆನ ಹಾಕೋತೀವಿ ಬೇಕಾದರೆ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಹತ್ತುವರೆಗೆ ಇಟ್ಕೊಂಡಿದ್ದೀನಿ. ಹತ್ತುವರೆಗೆ ಈ ರೀತಿ ಒಂದೆರಡು ಮೂರು ಕಡೆ ಮಾರ್ಕ್ನ ಮಾಡ್ಕೋಬೇಕು. ನೋಡಿ, ಈ ರೀತಿ ಮಾರ್ಕ್ನ ಮಾಡಿಕೊಂಡು ಸ್ಕೇಲಲ್ಲಿ ಗೆರೆನ ಹಾಕೋತೀನಿ. ನೀಟಾಗಿ ಒಂದು ಸಮವಾಗಿ ನಾನು ಈ ರೀತಿ ಗೆರೆನ ಹಾಕೋತೀನಿ. ಮತ್ತು ಎರಡು ಇಂಚಿಗೆ ಎಕ್ಸ್ಟ್ರಾ ಒಂದು ಎರಡು ಇಂಚಿಗೆ ಇನ್ನೊಂದು ಗೆರೆನ ಹಾಕೋತೀನಿ. ಪ್ಲೀಸ್ ನಾನು ಹೀಗೆ ವೀಡಿಯೋಸ್ನ ಮಾಡಾಕಬೇಕು ಅಂದರೆ ನಿಮ್ಮ ಸಪೋರ್ಟ್ ನನಗಿರಬೇಕು. ಪ್ಲೀಸ್ ಹೀಗೆ ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ವೀಡಿಯೋನ. ವಿಡಿಯೋ ಇಷ್ಟ ಆಗಿದ್ದರೆ ವೀಡಿಯೋಗೊಂದು ಲೈಕ್ ಕೊಡಿ. ನೀವು ಲೈಕ್ ಕೊಡೋದ್ರಿಂದ ನಂಗೆ ನಿಜವಾಗ್ಲೂ ವೀಡಿಯೋ ಮಾಡೋಕೋದಕ್ಕೆ ಖುಷಿಯಾಗುತ್ತೆ. ಏನಾರಿದ್ದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಅರ್ಥ ಆಗೋ ರೀತಿ ಹೇಳ್ಕೊಡ್ತೀನಿ. ನೋಡಿ ಇವಾಗ ನಾನು ನೋಡಿ ಇವಾಗ ನಾನು ಸೈಡನ್ನ ಇಟ್ಟು ಆರ್ಮಲ್ ಮಾರ್ಕ್ ಮಾಡಿಕೊಂಡೆ. ಸೈಡನ್ನ ಇಟ್ಟು ಆರ್ಮಲ್ ಮಾರ್ಕ್ ಮಾಡಿಕೊಂಡು ಈ ರೀತಿ ನಾನು ಗೆರೆನ ಹಾಕೋತಿದ್ದೀನಿ. ಮೊದಲಿಗೆ ನಾನು ಶೋಲ್ಡರ್ನ ಎಲ್ಲಿ ಮಾರ್ಕ್ ಮಾಡಿದ್ದೆ ಅಲ್ಲಿಗೆ ಈ ರೀತಿ ಒಂದು ಗೆರೆನ ಹಾಕೋತಿದ್ದೀನಿ. ನೀಟಾಗಿ ನೀಟಾಗಿ ಗೆರೆನ ಹಾಕ್ಕೊಂಡು ನಮ್ಮ ನೀಟಾಗಿ ಗೆರೆ ಹಾಕೊಂಡ್ಮೇಲೆ ಈ ರೀತಿ ಒಂದು ಸಲ ಚೆಕ್ ಮಾಡ್ಕೋಬೇಕು. ಮೇಲೆ ಎಷ್ಟಿದೆ ಅಷ್ಟೇ ಇಲ್ಲೂ ಬರುತ್ತಾ ಅಂತ ಒಂದು ಸಲ ಚೆಕ್ ಮಾಡಿಕೊಂಡು ನೋಡಿ, ಈ ರೀತಿ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಸ್ವಲ್ಪ ನಾವು ಗೆರೆ ಹಾಕಬೇಕಾದ್ರೆ ಆ ಕಡೆ ಈ ಕಡೆ ಸ್ವಲ್ಪ ಗೆರೆನ ಹಾಕ್ಬಿಡ್ತೀವಿ. ಅದಕ್ಕೋಸ್ಕರ ಮೇಲೆ ಶೋಲ್ಡರ್ ಮತ್ತು ನೆಕ್ ವಿಡ್ತ್ ಎಷ್ಟಿದೆ ಈ ನೋಡಿ, ಈ ರೀತಿ ಗೆರೆನ ಹಾಕೋ ಚಾನ್ಸ್ ಇರುತ್ತೆ. ನಾವು ಆ ಕಡೆ ಈ ಕಡೆ ಸ್ವಲ್ಪ ಉದ್ದ ದೊ ಅಗಲ ದೊಡ್ಡ ಹೊರಡೆಯಾಗಿ ಗೆರೆನ ಹಾಕ್ಬಿಡ್ತೀವಿ. ಅದಕ್ಕೋಸ್ಕರ ಇಲ್ಲಿ ನೋಡಿ ಮೇಲೆ ಆರಿದೆ, ಇಲ್ಲೂ ಆರೇ ಬರೋ ರೀತಿ ನಾವು ಅಲ್ಲಿಗೇನೆ ಗೆರೆನ ಹಾಕೋಬೇಕು ನೀಟಾಗಿ. ಅದರಿಂದ ನೀಟಾಗಿ ಒಂದು ಸಲ ಚೆಕ್ ಮಾಡ್ಕೋಬೇಕು, ನಾವು ನೀಟಾಗಿ ಗೆರೆ ಹಾಕ್ಕೊಂಡಿದ್ದೀವ ಅಲ್ಲಿಗೆ ಕರೆಕ್ಟಾಗಿ ಬಂದಿದೆಯಾ ಅಂತ. ಆರ್ಮೋಲ್ ಸೈಡು ಕೆಳಗಡೆ ಆರ್ಮೋಲ್ ಸೈಡು ಮತ್ತು ಮೇಲ್ಗಡೆ ಶೋಲ್ಡರು ಎರಡೂ ಕೂಡ ನಾನಲ್ಲಿ ಒಂದೇ ಸಮವಾಗಿದೆಯಾ ಅಂತ ಚೆಕ್ ಮಾಡ್ಕೋತೀನಿ. ಇವಾಗ ನೋಡಿ ಹತ್ತಿದೆ ಅಲ್ವಾ, ಹತ್ತುವರೆ ಇಟ್ಕೊಂಡಿದ್ದೀನಿ. ಅದನ್ನು ಸು ಕೂಡ ನಾನು ಈ ರೀತಿ ಒಂದು ಸಲ ಚೆಕ್ ಮಾಡ್ಕೋತೀನಿ, ಹತ್ತುವರೆ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡಿಕೊಂಡು ಇವಾಗ ನಾನು ಆರ್ಮೋಲ್ ಶೇಪ್ನ ಕೊಟ್ಕೋತೀನಿ. ನೋಡಿ ಇವಾಗ ನಾನು ಒಂದು ಮುಕ್ಕಾಲು ಇಂಚಷ್ಟಿಟ್ಟು ಆರ್ಮೋಲ್ ಶೇಪ್ನ ತಗೋತಿದ್ದೀನಿ. ಆರ್ಮೋಲ್ ಶೇಪು ನೀಟಾಗಿ ಬರಲಿಲ್ಲ ಅಂದರೂ ಕೂಡ ಶೋಲ್ಡರ್ ಡ್ರಾಪ್ ಆಗುತ್ತೆ. ಅದಕ್ಕೋಸ್ಕರ ನಾವು ಆರ್ಮೋಲ್ ಶೇಪ್ನ ನೀಟಾಗಿ ಕೊಡಬೇಕು. ಮತ್ತು ಆರ್ಮೋಲ್ ಕಡಿಮೆ ಆದ್ರೂ ಕೂಡ ಶೋಲ್ಡರ್ ಡ್ರಾಪ್ ಆಗುತ್ತೆ. ಏಕೆಂದರೆ ಸ್ಲೀವ್ಸು ಭುಜದ ಹತ್ರ ನೀಟಾಗಿ ಕಂಕ್ಳು ಭಾಗದ ಹತ್ರ ನೀಟಾಗಿ ಬರಲ್ಲ, ಅದು ಅದು ಕಂಕ್ಳಿಂದ ಸ್ವಲ್ಪ ಸ್ಲೀವ್ಸಿಂದ ಕೆಳಗಡೆ ಕೂರುತ್ತೆ, ಆವಾಗ ಅದು ಆ ರೀತಿ ಆಗುತ್ತೆ. ನಾವು ಆರ್ಮೋಲ್ ಶೇಪ್ನ ನೀಟಾಗಿ ಕೊಟ್ಟಾಗ ಅದು ಶ ನೀಟಾಗಿ ಬಂದು ಆ ಪ್ಲೇಸ್ಗೆ ಕೂತಾಗ ಶೋಲ್ಡರ್ ಡ್ರಾಪ್ ಆಗಲ್ಲ. ಅದಕ್ಕೋಸ್ಕರ ನಾವು ಆರ್ಮೋಲ್ ಶೇಪ್ನ ನೀಟಾಗಿ ಕೊಡಬೇಕು ಅಂತ ಹೇಳ್ತೀನಿ. ಆರ್ಮೋಲ್ ಶೇಪು ಕರೆಕ್ಟಾಗಿಲ್ಲ ಅಂದರೂ ಕೂಡ ಶೋಲ್ಡರ್ ಡ್ರಾಪ್ ಆಗುತ್ತೆ. ಒಂಬತ್ತುವರೆ ಇದೆ ನೋಡಿ, ಒಂಬತ್ತುವರೆ ಇದೆ. ಹಾಫ್ ಇಂಚು ಬಿಟ್ಟಿದ್ದೀನಲ್ಲ, ಅದನ್ನು ಬಿಟ್ಟು ನಾನು ಒಂಬತ್ತುವರೆಗೆ ಇರಬೇಕು. ಅದನ್ನು ಬಿಟ್ಬಿಡಬೇಕು. ಅದನ್ನು ಬಿಟ್ಟು ಈ ರೀತಿ ಮ ನಾವು ನೀಟಾಗಿ ಟೇಪ್ನ ನೀಟಾಗಿ ಇಟ್ಕೋಬೇಕು. ಕೆಲವೊಂದು ಸಲ ಟೇಪ್ನ ನೀಟಾಗಿ ಇಟ್ಕೊಳ್ಳದೆ ಇದ್ದರೂ ಕೂಡ ಕಡಿಮೆ ಜಾಸ್ತಿ ತೋರಿಸುತ್ತೆ. ಒಂದು ಸಲ ಇಲ್ಲ ಎರಡು ಸಲ ಟೇಪ್ನ ನೀಟಾಗಿ ಇಟ್ಕೊಂಡು ಚೆಕ್ ಮಾಡ್ಕೋಬೇಕು ನಾವು. ಆರ್ಮೋಲ್ ಶೇಪು ಕರೆಕ್ಟಾಗಿ ಇರಬೇಕು. ನೋಡಿ, ಒಂಬತ್ತುವರೆ ಕರೆಕ್ಟಾಗಿದೆ. ಬ್ಲೌಸಲ್ಲಿ ಏನಿದೆ ಅದು ಕರೆಕ್ಟಾಗಿದೆ. ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಬೇಕು ಅಂದರೆ ಸ್ವಲ್ಪ ಕೆಳಗಡೆನೂ ಇಳಿಸ್ಕೋಬೋದು, ಮೇಲ್ಗಡೆನೂ ಮಾಡ್ಕೋಬೋದು, ಯಾವುದೇ ರೀತಿ ತೊಂದರೆ ಆಗಲ್ಲ ಒಂದು ಕಾಲು ಕಾಲು ಇಂಚಲ್ಲಿ. ಇವಾಗ ನೋಡಿ, ನಾನು ಡೀಪ್ ಲೆಂತ್ನ ಇಟ್ಕೊ ಇಟ್ಕೋತಿದ್ದೀನಿ. ಡೀಪ್ ಲೆಂತ್ನ ನಾನು ಹನ್ನೊಂದಕ್ಕೆ ಇಟ್ಕೋತಿದ್ದೀನಿ. ಕೆಲವೊಬ್ಬರು ಡೀಪ್ನ ಜಾಸ್ತಿ ಇಟ್ಟರೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ ಡೀಪ್ನೇ ಜಾಸ್ತಿ ಇಡಲ್ಲ. ಡೀಪ್ನ ಜಾಸ್ತಿ ಇಡೋದ್ರಿಂದಾಗಲಿ ಯಾವುದೇ ರೀತಿ ಶೋಲ್ಡರ್ ಡ್ರಾಪ್ ಆಗಲ್ಲ. ಮೇಲ್ಗಡೆ ನಾವು ಎರಡೂವರೆ ಇಟ್ಕೊಂಡಿದ್ದೀವಿ, ಕೆಳಗಡೆ ನಾವು ಬ್ರಾಡಾಗಿ ಇಟ್ಕೋಬೋದು, ಯಾವುದೇ ರೀತಿ ತೊಂದರೆ ಆಗಲ್ಲ. ಭಯ ಇರುವಂಥವರಿಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ನೋಡಿ, ಇದು ಮೂರುವರೆ ಇದೆ. ಅಂದರೆ ಒಂದು ಹಾಫ್ ಇಂಚು ಎಮ್ಮಿಂಗಿಗೆ ಹೊಲಿಗೆ ಹಾಕ್ತೀವಲ್ಲ, ಆವಾಗ ಒಂದು ಹಾಫ್ ಇಂಚು ಹೊಲಿಗೆಗೆ ಹೋಗುತ್ತೆ, ಮೂರಕ್ಕೆ ನಿಂತ್ಕೊಳ್ಳುತ್ತೆ. ಹನ್ನೊಂದು ಇಂಚಿದೆ ನೋಡಿ. ಇವಾಗ ನಾನು ಬ್ಲೌಸಲ್ಲಿ ಒಂದು ಸಲ ಚೆಕ್ ಮಾಡ್ಕೋತೀನಿ, ಇನ್ನೊಂದು ಸಲ ಕರೆಕ್ಟಾಗಿದೆಯಾ ಅಂತ. ನೋಡಿ, ಈ ರೀತಿ ಇನ್ನೊಂದು ಸಲ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ನಾವು ಕಟ್ಟಿಂಗ್ ಮಾಡಬೇಕಾದ್ರೆ ಒಂದು ಸಲ ಎರಡು ಸಲ ಚೆಕ್ ಮಾಡಿಕೊಂಡೇ ಕಟ್ಟಿಂಗ್ ಮಾಡಬೇಕು. ಕಟ್ಟಿಂಗ್ ಮಾಡಬೇಕಾದ್ರೆ ತುಂಬ ಎಚ್ಚರಿಕೆಯಿಂದ ಕಟ್ಟಿಂಗ್ ಮಾಡಬೇಕು. ಸ್ಟಿಚ್ಚಿಂಗಲ್ಲಿ ಸಣ್ಣ ಪುಟ್ಟ ತಪ್ಪಾದರೆ ನಾವು ಬಿಚ್ಚಿ ಅದನ್ನು ಸರಿ ಮಾಡ್ಕೋಬೋದು, ಆದರೆ ಕಟ್ಟಿಂಗಲ್ಲಿ ನಾವು ಆ ರೀತಿ ಮಾಡೋಕ್ಕಾಗಲ್ಲ. ನೋಡಿ, ಇವಾಗ ನಾನು ಲೆಂತ್ನ ಇಟ್ಕೊಂಡಿದ್ದೀನಿ. ಇವಾಗ ನಾನು ವಿಡ್ತ್ನ ಇಟ್ಕೋತೀನಿ. ನೆಕ್ ವಿಡ್ತನ್ನ ನಾನು ಇಟ್ಕೋತೀನಿ. ಇದು ನೋಡಿ, ಎರಡೂವರೆ ಇಟ್ಕೊಂಡಿದ್ದೀನಿ ನಾನು. ಮೇಲ್ಗಡೆ ಎರಡೂವರೆ ಇಟ್ಕೊಂಡಿದ್ದೀನಿ, ಕೆಳಗಡೆ ನಾನು ಮೂರುವರೆ ವಿಡ್ತ್ನ ಇಟ್ಕೊಂಡಿದ್ದೀನಿ, ಮೂರುವರೆ ಇಟ್ಕೋತಿದ್ದೀನಿ. ಈ ರೀತಿ ಮಾರ್ಕ್ ಮಾಡಿ ಕಟ್ ಮಾಡೋದ್ರಿಂದ ಶೋಲ್ಡರ್ ಏನು ಡ್ರಾಪ್ ಆಗಲ್ಲ, ಯಾವುದೇ ರೀತಿ ಭಯ ಬೇಡ, ಶೋಲ್ಡರ್ ಡ್ರಾಪ್ ಆಗಲ್ಲ. ಡೀಪ್ನ ಜಾಸ್ತಿ ಇಟ್ಟರೆ, ಡೀಪ್ನ ಜಾಸ್ತಿ ಇಟ್ಟು ಹೊಲಿಯೋದಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹೊಲಿಯೋ ಹೊಲಿಯೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಷ್ಟೋ ಜನ ಡೀಪ್ನ ಜಾಸ್ತಿ ಇಟ್ಟು ಪೈಪಿಂಗ್ನ ಮಾಡಿಸ್ಕೋತಾರೆ. ಆ ರೀತಿ ಸ್ಟಿಚ್ ಮಾಡಿದಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಷ್ಟೋ ಜನಕ್ಕೆ ಡೀಪೇ ಮುಖ್ಯ, ಡೀಪ್ನ ಸರಿಯಾಗಿ ಕೊಡಲ್ಲ, ಆಮೇಲೆ ಡೀಪ್ ಶೇಪ್ನ ಸರಿಯಾಗಿ ಕೊಡಲ್ಲ ಅಂತಲೇ ಎಷ್ಟೋ ಜನ ನಮ್ಮ ಹತ್ರ ಬ್ಲೌಸಿಗೆ ಬರಲ್ಲ. ಅದಕ್ಕೋಸ್ಕರ ಹೇಳ್ತೀನಿ, ಶೇಪ್ಗಳನ್ನ ನೀಟಾಗಿ ಕೊಡಬೇಕು ನಾವು. ನೋಡಿ, ರೌಂಡ್ ಶೇಪು ನೀಟಾಗಿ ಕೊಡಬೇಕು ನಾವು. ಈ ರೀತಿ ಮೂರುವರೆಗೆ ಇಟ್ಕೊಂಡು ನಾನು ಬ್ರಾಡಾಗಿ ಡೀಪ್ನ ತೆಗಿತಿದ್ದೀನಿ. ಅವರಿಗೆ ನಾನು ಈ ರೀತಿ ಎಷ್ಟೋ ಸಲ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ, ಅವ್ರಿಗೆ ಯಾವುದೇ ರೀತಿ ಶೋಲ್ಡರ್ ಡ್ರಾಪ್ ಆಗಲ್ಲ. ಅವ್ರು ಯಾವುದೇ ರೀತಿ ನಾನು ಕಂಪ್ಲೇಂಟ್ ಕೂಡ ಮಾಡಿಲ್ಲ.
ಇದುವರೆಗೂ ಅವರಿಗೆ ತುಂಬ ಬ್ಲೌಸ್ನ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಬೋಟ್ ನೆಕ್ಕು, ನಾರ್ಮಲ್ ನೆಕ್ಕು ಎಲ್ಲ ರೀತಿ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೋತಾರೆ ಅವರು. ಎಲ್ಲ ಬ್ಲೌಸಿಗೂ ಆಲ್ಮೋಸ್ಟ್ ಒಂದು ಹನ್ನೊಂದು ಹನ್ನೊಂದುವರೆ ಇಂಚನೇ ಡೀಪ್ನ ಇಟ್ಟಿದ್ದೀನಿ. ಆದರೆ ಅವ್ರಿಗೆ ಯಾವುದೇ ರೀತಿ ಶೋಲ್ಡರ್ ಡ್ರಾಪ್ ಆಗಿಲ್ಲ. ಅದಕ್ಕೋಸ್ಕರ ನಾನು ಈ ರೀತಿ ಎಲ್ಲ ಏನೂ ಮಾಡ್ಕೊಳ್ಳಲ್ಲ. ನಿಮಗೆ ಬೇಕು ಅನಿಸಿದ್ರೆ ಈ ರೀತಿ ನೋಡಿ, ಈ ರೀತಿ ಕ್ರಾಸಾಗಿ ಒಂದು ಶೇಪ್ನ ಕೊಟ್ಟು ಕಟ್ಟಿಂಗ್ನ ಮಾಡ್ಕೋಬೋದು. ನಿಮಗೆ ಬೇಕು ಶೋಲ್ಡರ್ ಡ್ರಾಪ್ ಆಗುತ್ತೆ ಇವರಿಗೆ ಅನ್ನುವಂಥ ಕಸ್ಟಮರಿಗೆ ನೀವು ಈ ರೀತಿ ಕ್ರಾಸಾಗಿ ಇಟ್ಟು ಬೇಕಾದರೆ ಕಟ್ಟಿಂಗ್ನ ಮಾಡ್ಕೋಬೋದು. ನಾನು ಈ ರೀತಿ ಎಲ್ಲ ಕಟ್ಟಿಂಗ್ ಮಾಡ್ಕೊಳ್ಳಲ್ಲ, ಯಾಕೆಂದರೆ ಇವ್ರಿಗೆ ಯಾವುದೇ ರೀತಿ ಶೋಲ್ಡರ್ ಡ್ರಾಪ್ ಆಗಲ್ಲ. ಅದಕ್ಕೋಸ್ಕರ ನಾನು ಈ ರೀತಿ ಕಟ್ಟಿಂಗ್ ಮಾಡ್ಕೊಳ್ಳಲ್ಲ. ಕಸ್ಟಮರ್ ಶೋಲ್ಡರ್ ಡ್ರಾಪ್ ಆಗುತ್ತೆ, ಸ್ವಲ್ಪ ಡೀಪ್ ಜಾಸ್ತಿ ಕಮ್ಮಿ ಇಡವ, ಈ ರೀತಿ ಮಾಡಬೇಡ ಅಂತ ಹೇಳುವಂಥವರಿಗೆ ಮಾತ್ರ ನಾನು ಈ ರೀತಿ ಮಾಡ್ಕೋತೀನಿ. ನಿಮಗೆ ಯಾರು ಈ ರೀತಿ ಹೇಳ್ದಾಗ ನೀವು ಈ ರೀತಿ ಕ್ರಾಸಾಗಿ ಬೇಕಾದ್ರೆ ಕಟ್ಟಿಂಗ್ನ ಮಾಡ್ಕೋಬೋದು. ಆ ರೀತಿ ಕಸ್ಟಮರೆಲ್ಲ ಹೇಳಿಲ್ಲ ಅನ್ನೋಗಿದ್ರೆ ನೀವು ಆ ರೀತಿ ಎಲ್ಲ ಏನೂ ಮಾಡ್ಕೊಳ್ಳೋದು ಬೇಡ. ಡೀಪ್ನ ಜಾಸ್ತಿ ಇಟ್ಟರೆ ನೀವು ಶೋಲ್ಡರ್ ಡ್ರಾಪ್ ಆಗುತ್ತೆ ಅನ್ಕೋತೀರಾ? ಇಲ್ಲ, ಡೀಪ್ನ ಜಾಸ್ತಿ ಇಟ್ಟರೆ ಮಾತ್ರ ಶೋಲ್ಡರ್ ಡ್ರಾಪ್ ಆಗಲ್ಲ. ಆರ್ಮೋಲ್ ಶೇಪ್ನ ನೀಟಾಗಿ ತೆಗ್ದಿಲ್ಲ ಅಂದರೂ ಕೂಡ, ಶೇಪು ಬಂದಿಲ್ಲ ಅಂದರೂ ಕೂಡ ಶೋಲ್ಡರ್ ಡ್ರಾಪ್ ಆಗುತ್ತೆ. ಮತ್ತು ನಾವು ನೆಕ್ ಶೇಪ್ನ ನೀಟಾಗಿ ತೆಗ್ದಿಲ್ಲ ಅಂದರೂ ಕೂಡ ಶೋಲ್ಡರ್ ಡ್ರಾಪ್ ಆಗುತ್ತೆ. ಮತ್ತು ನಾವು ಬ್ಲೌಸ್ನ ಚೆಸ್ಟು ವಿಡ್ತನ್ನ ಕರೆಕ್ಟಾಗಿ ಇಟ್ಟಿಲ್ಲ ಅಂದರೂ ಶೋಲ್ಡರ್ ಡ್ರಾಪ್ ಆಗುತ್ತೆ. ಚೆಸ್ಟ್ ಭಾಗದ್ದು ವಿಡ್ತು ಲೆಂತ್ ಎಲ್ಲ ನಾವು ಕರೆಕ್ಟಾಗಿ ಇಡಬೇಕು. ಕರೆಕ್ಟಾಗಿ ಇಟ್ಟಿಲ್ಲ, ಲೆಂತು ವಿಡ್ತೆಲ್ಲ ಕರೆಕ್ಟಾಗಿ ನಾವು ಇಟ್ಟಿಲ್ಲ ಅಂತ ಹೇಳಿದ್ರು ಕೂಡ ಶೋಲ್ಡರ್ ಡ್ರಾಪ್ ಆಗುತ್ತೆ. ಬರೀ ನೆಕ್ಕನ್ನ ಜಾಸ್ತಿ ಇಡೋದ್ರಿಂದ ಮಾತ್ರ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ ಅನ್ಕೋತೀರಾ? ಇಲ್ಲ, ಡೀಪ್ನ ಜಾಸ್ತಿ ಇಡೋದ್ರಿಂದ ಶೋಲ್ಡರ್ ಡ್ರಾಪ್ ಆಗಲ್ಲ. ಕೆಲವೊಬ್ಬರಿಗೆ ಒಂದೊಂದು ರೀತಿ ಒಂದೊಂದು ಥರ ಪ್ರಾಬ್ಲಮ್ ಇರುತ್ತೆ. ಒಬ್ಬೊಬ್ಬರಿಗೆ ಹಾರ್ಮಲ್ನ ಕಡಿಮೆ ಮಾಡಿಬಿಟ್ಟಿರ್ತೀವಿ, ಕೆಲವೊಬ್ಬರಿಗೆ ಡೀಪ್ ನೆಕ್ನ ನೀಟಾಗಿ ತೆಗ್ದಿರಲ್ಲ ಶೇಪ್ನ, ಅದಕ್ಕೋಸ್ಕರ ಆಗುತ್ತೆ. ಕೆಲವೊಬ್ಬರಿಗೆ ಚೆಸ್ಟ್ದು ಟೈಟ್ ಟೈಟ್ ಇರುತ್ತೆ, ಅದಕ್ಕೋಸ್ಕರ ಆಗುತ್ತೆ. ಕೆಲವೊಬ್ಬರಿಗೆ ಚೆಸ್ಟ್ ಲೆಂತ್ ಕಡಿಮೆ ಇರುತ್ತೆ, ಅದಕ್ಕೋಸ್ಕರ ಆಗುತ್ತೆ. ನೀವು ಒಂದೇ ರೀತಿ ಭಾವನೇಲಿ ಇರಬೇಡಿ, ಯಾಕೆಂದರೆ ಎಲ್ಲ ರೀತಿಯೂ ಒಂದು ಸಲ ಚೆಕ್ ಮಾಡ್ಕೋಬೇಕು. ಬ್ಲೌಸ್ನ ಒಂದು ಸಲ ಎಲ್ಲ ರೀತಿಯೂ ಚೆಕ್ ಮಾಡಿದಾಗ ಯಾವ ರೀತಿ ತಪ್ಪಿದೆ ಅಂತ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಬೇಕು ಅಂದರೆ ನೀವು ಸ್ವಲ್ಪನ ಕಟ್ಟಿಂಗ್ ಮಾಡ್ಕೋಬೋದು. ಶೋಲ್ಡರ್ ಡ್ರಾಪ್ ಆಗುತ್ತೆ ಅನ್ನೋರಿಗೆ ಈ ರೀತಿ ನೀವು ಸ್ವಲ್ಪನ ಕಟ್ ಮಾಡ್ಕೊಳ್ಳೋದ್ರಿಂದ ಡ್ರಾಪ್ ಆಗಲ್ಲ. ಡೀಪ್ ಜಾಸ್ತಿ ಇದೆ ಹೆಂಗಾರ ಆಗಲಿ ಅಂತ ಅಂದ್ಕೊಳ್ಳೋರು ಈ ರೀತಿ ಒಂದು ಕಟ್ ಕಟ್ ಒಂದು ಸಲ ಈ ರೀತಿ ಕಟ್ಟಿಂಗ್ನ ಮಾಡಿಕೊಂಡು ಸ್ಟಿಚ್ ಮಾಡಿ, ಯಾವುದೇ ರೀತಿ ಡ್ರಾಪ್ ಆಗಲ್ಲ ಅಂತ ಅನ್ಕೋತೀನಿ. ನಾನೇ ಕಟ್ಟಿಂಗ್ನೆಲ್ಲ ಏನು ಮಾಡಲ್ಲ, ಯಾಕೆಂದರೆ ಅವ್ರಿಗೆ ಯಾವುದೇ ರೀತಿ ಡ್ರಾಪ್ ಆಗಿಲ್ಲ. ಈ ರೀತಿ ಕರೆಕ್ಟಾಗಿದೆಯಾ ಅಂತ ಇನ್ನೊಂದು ಸಲ ಚೆಕ್ನ ಮಾಡ್ಕೋಬೇಕು. ನಾನು ಆವಾಗಲೇ ಹೇಳ್ದಾಗೆ ಆರ್ಮೋಲ್ ಶೇಪು ಕೂಡ ಕರೆಕ್ಟಾಗಿರಬೇಕು. ತುಂಬ ಮೇಲೆ ಬಂದರೂ ಕೂಡ ಶೋಲ್ಡರ್ ಡ್ರಾಪ್ ಆಗುತ್ತೆ. ಆರ್ಮೋಲ್ ಶೇಪು ತುಂಬ ಮೇಲೆ ಬಂದರೂ ಕೂಡ ಶೋಲ್ಡರ್ ಡ್ರಾಪ್ ಆಗುತ್ತೆ. ನೋಡಿ ಎಷ್ಟು ಡೀಪ್ನ ಇಟ್ಟಿದ್ದೀನಿ. ಇನ್ನೂ ನಾವು ಒಂದು ಅರ್ಧ ಇಂಚು ಡೀಪ್ನ ಇಟ್ಕೊಂಡ್ರೂ ಕೂಡ ಯಾವುದೇ ರೀತಿ ತೊಂದರೆ ಆಗಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಈ ವಿಡಿಯೋನ ಅಂತ ಕೇಳ್ಕೊತೀನಿ. ಪ್ಲೀಸ್ ಒಂದು ಲೈಕ್ ಕೊಡೋದ್ರಿಂದ ನಮಗೂ ವಿಡಿಯೋ ಮಾಡಾಕೋದಕ್ಕೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಇವಾಗ ನಾನು ಹನ್ನೊಂದು ಇಂಚಿಗೆ ಇಟ್ಕೊಂಡಿದ್ದೀನಿ. ಇದು ಹೊಲಿಗೆ ಎಲ್ಲ ಹೋಗಿ ಹಾಫ್ ಇಂಚ್ ಹೊಲಿಗೆಗೆ ಹೋದರೆ ಹನ್ನೊಂದುವರೆಗೆ ನಿಂತ್ಕೊಳ್ಳುತ್ತೆ.